ಒಂದು ಹಳ್ಳಿಯಾಗಿ ಕಡೆ ಸುತ್ತಮುತ್ತ ಹಳ್ಳಿ ಸ್ವಲ್ಪ ದಣಿಗೆ ಆಗಿ ಹಾಡುಣಿಕೆ ಆಗಿಲ್ಲ.
ಇಲ್ಲ, ಅವ್ರೆಲ್ಲರಿಗೂ ಗೊತ್ತದ, ಬಾಯ್ ಹೇಳುವ ಅವಶ್ಯಕತೆ ಏನದ್ರಾಗ ಅದಕ್ಕ ನೀವೆಲ್ಲರೂ ತಾಯಿ ತಂದೆ ಶಾಂತತೆನ ಕಾಪಾಡ್ರಿ.
ಇಲ್ಲ ಇಲ್ಲ. ಮುಂದಿನ ಪಾಳಕ್ಕೆ ಬಂದು ಕಲಾವಂತರು.
ನಮ್ಮ ಮುಗುಳಾಳ ಸುಮಿತ್ರಾಬಾಯಿ.
ಏನ್ರಿಪ್ಪ?
ಯಾಕಂದ್ರೆ ನೀ ಎಲ್ಲಾ ತಾಯಿ ತಂದೆಗಳು ಇದೇ ಮಕಣಾಪುರ ರಾತ್ರಿ 12-1ಕ್ಕೆ ಅಡಿಕೆ ಹಾಕಿ ನಮ್ಮ ನಮ್ಮ ಊರಿಗೆ ನಾವು ಹೋಗ್ಬಿಟ್ಟೇವಿ. ನಿಮ್ಗೆ ಯಾರಿಗೆ ನಿಮ್ಗೆ ಅದ್ರದ್ದು ಕುಳಿ ನಿಮ್ಗೆ ಯಾರಿಗೆ ತಿಳಿದಿಲ್ಲ.
ತೀರ್ಲಿಲ್ಲ ಹಂಬಲ, ಕೇಳುವ ಹಂಬಲ.
ಕೇಳೋ ಹಮ್ಮಲ್ ತಿಳಿದಿಲ್ಲ ನಿಮಗ.
ಇವತ್ತು ಕೇಳಬೇಕಂತ ಕಣ್ಣೂರು.
ಅದಕ್ಕೆ ನೀವೆಲ್ಲಾರು ಊರ್ ಹೊರಗೆ ಹರಕಿ ಇಟ್ಟ ಹೊರಗೆ ಎರಿ ನಂಬರ್ದಾಗ ಗಳೆ ಹೂಡಿ ಬಿಡಮು, ಯಾರ್ ನೀರ್ ಎಟ್ಟೈತಿ ನೋಡ್ಬೇಕಂತ ತಿಳ್ಕೊಂಡ ನೀವೆಲ್ಲಾರು ಬಂದು ಕುಂತ ರೀತಿಯ ಕುಂದ್ರು ದಗದ ನಿಮ್ಮದು.
ಕೂಡಿಸಿರಿ. ಶಾ
ಇದ್ರೊಳಗ ಯಾರ ನೀರ್ ಎಷ್ಟದಾವು
ಯಾರ ಗಡಿಗೆ ಎಟ್ಟು ಸುಟ್ಟದ
ನೋಡಿ ಕೇಸಿನ ಮುಂಜಾನೆ ಕುಸ್ತಿ ಹತ್ರಿ. ಅವಾಗ ಪೂರ್ತಿ ಚಿತ್ತ ಆದ್ಮ್ಯಾಗೆ ಬಂದು ಗಡಿ ಎಬ್ಬಸ್ರಿ, ಅಲ್ಲಿ ಮಟ್ಟ ನಡ್ಬಾರ್ಕ ಎಬ್ಬಸ್ಬ್ಯಾಡ್ರಿ ಅಂತ.
ಹಾ ಹಾ
ಶ್ರೀಮದ್ ಜಗದ್ಗುರು
ಜಗದ್ಗುರು
ಮಕಣಾಪುರದಲ್ಲಿ ವಾಸ ಮಾಡಿರ್ತಕ್ಕಂಥ
ಯಾರಿಪ್ಪ ಸಿದ್ಧರೊಡಿಯ?
ಗುರುಗೌರಿ ಸೋಮಲಿಂಗೇಶ್ವರನ ಅಡಿದವರಿಗಳಿಗೆ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಹೌದು. ಸಮರ್ಪಿಸಿಕೊಂಡು
ಶಿವನಲ್ಲಿ ಜನಿಸಿದ ಸಿದ್ಧ ಯೋಗೀಂದ್ರ
ಏನಾತ್ರಿಪ್ಪ ಮುಂದ?
ಮುದ್ದಾಡಿಸಿ ಮಲಿ ಕೊಡಿಸಳ ಆದಿಶಕ್ತಿ ಗೌರ.
ಆದಿಶಕ್ತಿ ಗೌರ.
ಸಂದ ಸಂದಿಗೆ ಹಾಲ ಬಿದ್ದವ ಅನಿವಾರ.
ಏನಾತ್ರಿ ಗುರುಗಳ ಮುಂದ?
ಕಂದ ಅಮ್ಮ ಸೇವಿಸಿದಂಗ ಅಮಸಿದ್ದ ಅಂತ ಅವನ ಹೆಸರ.
ಹೌದು, ಅಮಸಿದ್ದ ಅಮಸಿದ್ದ.
ಕೈಲಾಸದೊಳಗೆ ಹುಟ್ಟಿ
ಹುಟ್ಟಿ ಹುಟ್ಟಿ
ಶಿವ ಪಾರ್ವತಿಯರ ಪ್ರೇಮದ ಪುತ್ರನಾಗಿ
ಹೌದು.
ಯಾವ ಈ ಮಾನವ ಕುಲಕೋಟಿಯನ್ನು ಉದ್ಧಾರ ಮಾಡೋಗೋಸ್ಕರವಾಗಿ
ಏನ್ ಮಾಡ್ಯಾರಿಪ್ಪ?
ಈ ದರಿಗಿರ ಬಂದಿರತಕ್ಕಂತ
ಅದು ಯಾರಿಪ್ಪ?
ಮೂಲ ಪೀಠ ಮುಮ್ಮೆಟ್ಟಿ ಗುಡ್ಡದ ಮೇಲೆ ವಾಸ ಮಾಡಿರ್ತಕ್ಕಂತ
ಯಾರಿ ಅದು?
ನಾಡ ಮೇಲೆ ಹೋಗಿ ನಾಡಗೌಡಾದ, ದೇಶದ ಮ್ಯಾಗ ಹೋಗಿ ದೇಸಾಯಿ ಆದ.
ಮುತ್ತಿನಂತ ಮನುಷ್ಯದ್ದಿದ್ದಕ್ಕಾಗಿ ಮುತ್ಯ ಮುತ್ಯ ಅನಿಸಿಕೊಂಡ.
ಭಕ್ತರ ಕಂಡಲ್ಲಿ ಭಗವಂತನಾಗಿ ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡದ ಮೇಲೆ ವಾಸ ಮಾಡಿರ್ತಕ್ಕಂಥ
ಭಗವಂತ ಹೌದ. ಹೌದು. ಯಾರಿಪ್ಪ ನನ್ನ ನುಡಿಯ?
ನಮ್ಮಪ್ಪ ನಾಡಗೌಡ ಅಮೋಘ ಸಿದ್ದೇಶ್ವರನ ಅಡಿದವರಿಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಹೌದು. ಸಮರ್ಪಿಸಿಕೊಂಡು
ಅಮೋಘ ಸಿದ್ದೇಶ್ವರನಿಗೆ ಕೈಲಾಸೊಳಗ ಬ್ರಹ್ಮ ವಿಷ್ಣು ಮಹಾದೇವಾಗಿ
ಹಾ ಹಾ ಈ ಭೂಲೋಕಕ್ಕೆ ಬಂದ ಬಳಿಕ
ಅಪ್ಪ ಅಮೋಘ ಸಿದ್ದೇಶ್ವರನಿಗೆ
ಮಾಯದ ಮಕ್ಕಳಾಗಿ ಸೇವೆ ಮಾಡಿರುವಂತ
ಮಾಯದ ಮಕ್ಕಳಾಗಿ ಮರ್ತೇಕ ಬಂದಿರತಕ್ಕಂತ
ಯಾರಿಪ್ಪ ಅದು?
ಮಹಾದೇವನ ಅವತಾರ ಮಾಧುಲಿಂಗ, ವಿಷ್ಣುವಿನ ಅವತಾರ ಮಂಗರಾಯ ಸಿದ್ಧ,
ಹೌದಾ? ಬ್ರಹ್ಮನ ಅವತಾರ ಕರಣಿ ಮಲಕಾರ ಸಿದ್ಧ.
ಆ ಮೂರ ಮಂದಿ ಪುಣ್ಯದ ಮಕ್ಕಳ ಪಾದಕ್ಕ ಕೂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಹೊನ್ನಬೇವರಿಗೆಯಲ್ಲಿ ವಾಸ ಮಾಡಿರ್ತಕ್ಕಂಥ ಅವತಾರ ಅವಧೂತ ಸಿದ್ಧ ದೇವೇಂದ್ರ ಬಿಳಿ ಆನೆ ಸಿದ್ಧ,
ಅದು ಯಾರಿಪ್ಪ? ಆಚಾರಗೌಡ ಸೋಮಣ್ಣ ಮುತ್ಯ,
ಕಡಿಹುಟ್ಟ ಕಣ್ಣ ಮುತ್ಯ.
ಹೌದು.
ಆ ನಾಲ್ಕ ಮಂದಿ ಸತ್ಯ ಧರ್ಮರನ್ನ
ಏನ್ ಮಾಡ್ಬೇಕಂದ್ರಿಪ್ಪ?
ನನ್ನ ಮನದ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಉರಿ ಮಾಡಿದವರ ಉಗ್ರ ಮಾರಿದೇವರ, ಹರಿಯ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಸಾಂಗ್ಲಿಯ ಜಿಲ್ಲೆಯ ಜತ್ತ ತಾಲೂಕಿನ
ಜ್ಞಾನಿಸಿಕೊಂಡು ಅದು ಯಾರಿಪ್ಪ? ಹೌದು. ಜತ್ತ ತಾಲೂಕಿನ
ಪುಣ್ಯ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಉಮದಿಯ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಉಮದಿಯ ವೀರ ಮಲಕಾರ ಸಿದ್ದೇಶ್ವರನನ್ನ ಸಂದ ಸಂದಿಗೆ ಒಮ್ಮೆ ಧ್ಯಾನಿಸಿಕೊಂಡು
ಯಾವ ಕ್ಷೇತ್ರಿಪ್ಪ? ಯಾರಿಪ್ಪ ನುಡಿಯ? ಹೌದು. ಜ್ಞಾನಿಸಿಕೊಂಡು
ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ
ಕನ್ನೂರು ಗ್ರಾಮ. ಧರ್ಮಕ್ಷೇತ್ರವಾಗಿರುವಂತ
ಧರ್ಮ ಕ್ಷೇತ್ರವಾಗಿರ್ತಕ್ಕಂಥ ಯಾವ ಕುದುರೆಯ ಕನ್ನೂರ ಗ್ರಾಮದಲ್ಲಿ
ಗ್ರಾಮದ ಅಧಿದೇವನಾಗಿರುವಂತ
ಅದಕ್ಕೆ ಹೇಳಿದ್ರು, ಜಗತ್ತಕ್ಕೆ ಜ್ಯೋತಿಯಾಗಿ ವಿಶ್ವಕ್ಕೆ ಗುರುವಾಗಿ
ಏನತ್ತ? ಮಧುವರ ಸಮಾನ ಅಂಬಿಕೆಯ ಗರ್ಭ ಸಂಜಾತನಾಗಿರುವಂತ
ಮಧುವರಸ ಮೊದಲ ಅಂಬಿಕೆಯ ಗರ್ಭದಲ್ಲಿ ಹುಟ್ಟಿ
ಜಗತ್ತಕ್ಕೆ ಮಾರ್ಗದ
ಕಲ್ಯಾಣದಲ್ಲಿ ಕ್ರಾಂತಿಯನ್ನ ಮಾಡಿ 1,96,000 ಗಣಂಗಗಳಿಗೆ ಅನ್ನದಾಸೋಹ ಮತ್ತು ಜ್ಞಾನದಾಸೋಹವನ್ನು ನೀಡತಕ್ಕಂಥ
ಹೌದು, ಲಕ್ಷದ ಮೇಲೆ ಅನ್ನದಾಸ್ ವಿಶ್ವಗುರು ಬಸವಣ್ಣನವರು ಏನು ಹೇಳಿದ್ರು?
ವಿಶ್ವಗುರು ಬಸವಣ್ಣನವರು ಬಾಗೇವಾಡಿ ಒಳಗೆ ಹುಟ್ಟಿ ಜಗತ್ತಕ್ಕೆ ಜ್ಯೋತಿ ಎನಿಸಿಕೊಂಡ್ರು.
ಹಾ ಹುಟ್ಟಿ ಹುಟ್ಟಿ ಎಂತ ಸಂದೇಶ ಕೊಟ್ರು?
ಅವ್ರು ಹೇಳಿದ್ರು ಜಗತ್ತಕ್ಕೆ ಏನ್ ಹೇಳಿದ್ರು ಅವರು?
ಏನತ್ರಿಪ್ಪ?
ಮಾನವ ಕುಲ ಒಂದೇ,
ಹೌದ್, ಮಾನವ ಕುಲೆ ಒಂದೇ ಒಂದೇ,
ಇದರೊಳಗೆ ಎಲ್ಲರೂ ಒಂದೇ ಅನ್ನುವಂತ ಸೇರಿದ್ರು. ಅದೇ ನಮ್ಮಪ್ಪ ಬಸವಣ್ಣನವರು ಯಾವ ಕುದುರೆಯ ಕನ್ನೂರ ಗ್ರಾಮದಲ್ಲಿ ಊರ ಹೊರಗೆ ಬಂದ ನಮ್ಮಪ್ಪ ಆಸನ ಹಾಕ್ಯಾನ.
ಹಾ ಹಾ ಹೌದಾ? ಹೌದು.
ಆ ನನ್ನಪ್ಪ ಬಸವೇಶ್ವರನ ಪಾದಕ್ಕ ಕೂಡ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಇದೇ ಒಂದು ಕೆಟ್ಟ ಕಲಿಯುಗದೊಳಗ ನಡೆದಾಡುವಂತ ದೇವರ, ಕಣ್ಣಿಗೆ ಕಾಣುವಂತ ದೇವರ
ಯಾರಿಪ್ಪ? ಹೌದಾ? ಕಲಿಯುಗದ ಬಸವಣ್ಣ ಅನಿಸಿಕೊಂಡು ಹೋದ್ರು.
ವಿಜಯಪುರ ಜಿಲ್ಲಾ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಹುಟ್ಟಿ ತಂದೆ ಹೋಗಪ್ಪಗೌಡ, ತಾಯಿ ಸಂಗೋಬಾಯಿ ಗರ್ಭದಲ್ಲಿ ಹುಟ್ಟಿ ಈ ಲೋಕದಲ್ಲಿ ಜ್ಞಾನದ ಒಂದು ಸಂದೇಶವನ್ನು ನೀಡಿ ಹೋಗಿರ್ತಕ್ಕಂಥ ಅಪ್ಪ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕ್ಕೂ ಕೂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು ಅದಕ್ಕೆ ಜ್ಞಾನಿಗಳು ಒಂದು ಮಾತು ಹೇಳಿದ ತಮ್ಮ.
ಹುಟ್ಟಿ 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 ಯಾರಿಪ್ಪ? ಹೌದು. ಏನಂತ ಹೇಳ್ತಾರಿಪ್ಪ ಜ್ಞಾನಿಗಳ ಮಾತಿನಲ್ಲಿ ಮಾತಾ?
ವಿದ್ವಾಂಸೋ ಕವಿಯೋ ಪಾಠ
ಹೌದಾ?
ಯಹ ಗಾಯಕ ಪುರಾಣ ಸಭಾ ಸಪ್ತಂಗ ಲಕ್ಷಣ ಮಂದ್ರ ಅವರು.
ಹೌದು. ಏನ್ರಿಪ್ಪ ಇದರ ಅರ್ಥ?
ಯಾವ ಈ ವಡ್ಡಿ ಓಲಗ ಶಿವಸ್ಥಾನ ಸೇವೆಯನ್ನ
ಸವಿಗೋಸ್ಕರವಾಗಿ ಕೇಳುವ ಸಲುವಾಗಿ
ಯಾವ ಕುದುರಿ ಕನ್ನೂರ ಗ್ರಾಮದಲ್ಲಿ ಬಸವೇಶ್ವರನ ಒಂದ ಜಾತ್ರೆಯನ್ನ ಮಾಡಿ
ಏನ್ ಮಾಡ್ಯಾರಿಪ್ಪ? ಆ ಜಾತ್ರೆಯ ಜಾಗರಣ ನಿಮಿತ್ತಗೋಸ್ಕರವಾಗಿ
ಎರಡು ಡೊಳ್ಳಿನ ಕಲಾ ಸಂಘನ ಕರೆಸಿದ್ದಾರೆ.
ಕುಡ್ಸ್ಯಾರಲ್ರಿಪ್ಪ.
ಇದು ಸಂಕನಾಳ ಮೇಳಂತೂ ಬಹಳ ಹಳಿ ಮೇಳ ಇದು.
ಹೌದು.
ನಿಮ್ಗೆಲ್ಲರಿಗೂ ಗೊತ್ತಿದ ಮೇಳ ಇದೆಲ್ಲ.
ಚಿರಪರಿಚಿತ ಮೇಳ.
ಹಳಿ ಮೇಳ.
ಹೌದು.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ
ಸಂಕನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ನಮ್ಮದು ಒಂದು.
ಗುರುಲಿಂಗ ಮಾಸ್ತರ್ ಮೇಳ ನಮ್ಮದು.
ಹೌದು.
ಹಳಿ ಮೇಳ.
ಹೌದು.
ಯಾವ ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ
ಮುಗುಳ್ಯಾಳ ಗ್ರಾಮದ ಶ್ರೀ ಗುರು ಮಾಳಿಂಗೇಶ್ವರ ಡೊಳ್ಳಿನ ಕಲಾ ಮೇಳ.
ಒಳ್ಳೆಯ ಶ್ರೇಷ್ಠ ಕಲಾವಂತರು, ಸಾಹಿತ್ಯದ ಸೌಕಾರ್ತಿ ಮೇಳ ಬಂದದ.
ಹಾ ಹಾ ಬಂದ ಬಂದ.
ನೀವೆಲ್ಲ ತಾಯಿ ತಂದೆಗಳು
ಬಾಳ ಲಕ್ಷಿ ಹೌಸಿಟ್ಟು ಕೇಳ್ಬೇಕಂತ ಕೂಡಿರಿ.
ಬಹಳ ಅವಶ್ಯಕ ಈ ಡೊಳ್ಳಿನ ಪದ ಕೇಳಬೇಕಂತ ತಿಳ್ಕೊಂಡ ಕೂಡಿರಿ.
ಹಾ ಕೂಡಿರಿ ಕೂಡಿರಿ. ಹೌದು.
ಅದಕ್ಕೆ ತಾಯಿ ತಂದೆಗಳಲ್ಲಿ ಒಂದು ವಿನಂತಿ ಅನ್ನಂದು.
ಏನ್ರಿಪ್ಪ ನಿಮ್ಮ ವಿನಂತಿ?
ಅದ್ರಾಗ ವಿಜಯಪುರ ಜಿಲ್ಲಾ ಇದೆಲ್ಲ ಮಕಣಾಪುರ ಆಗಲಿ, ಕುದುರೆ ಕನ್ನೂರ್ ಆಗಲಿ, ಇಂಚಗೇರಿ ಆಗಲಿ, ಜಿಗಜಿಣಗಿ ಆಗಲಿ,
ಸುತ್ತಿನ ಗ್ರಾಮಗಳಾಗಲಿ,
ಬಹಳ ಅನುಭವಿಗಳು, ತತ್ವಜ್ಞಾನಿಗಳು, ಪುರಾಣ ಪಂಡಿತರು, ಶಾಸ್ತ್ರ ಬಲ್ಲಂತವ್ರು.
ಹೌದು. ಅಮೋಘ ಸಿದ್ಧನ ಕುಳಿ, ಮಾಳಿಂಗರಾಯನ ಕುಳಿ ನಿಮಗೆಲ್ಲ ಕೂನೇ ಅದ.
ನೀವೆಲ್ಲ ಬಲ್ಲಂತ ಜ್ಞಾನಗಳ ಊರಿಗೆ ಸಂಕನಾಳ ಗುರುಲಿಂಗ ಅನ್ನುವಂತ ಒಬ್ಬ ಸಣ್ಣ ಕಲಾವಿದನ್ನ
ಆಹಾ, ನಮ್ಮಂತ ಕರಿಸಿ ಕರಿಸಿ
ಒಮ್ಮೆ ಊಟ ಮಾಡಿದ್ದಾನೆ ಹೊಳ್ಳಿ ಉಣ್ಬೇಕಾದ್ರೆ ಬ್ಯಾಸರಕ್ಕದ್ರಿ.
ಹಾಕದಲ್ರಿಪ್ಪ.
ಒಮ್ಮೆ ನೋಡಿದ್ದಾನೆ ಮತ್ತೆ ನೋಡ್ಬೇಕಾದ್ರ
ಅದು ಕೂಡ ಬ್ಯಾಸರ ಆಗ್ತದೆ.
ಬ್ಯಾಸರ ಆಕ್ಕದ. ಆದ್ರೂ ಕೂಡ ನೀವೆಲ್ಲ ತಾಯಿ ತಂದೆಗಳು ಒಂದು ನಾಲ್ಕೈದಾರು ಸರಿ ಕುದುರೆ ಕನ್ನೂರು ಊರಿಗೆ ಬಂದ್ರು ಕೂಡ ಈ ಸಂಕನಾಳ ಗುರುಲಿಂಗನ ಮ್ಯಾಗ ನೀವೆಲ್ಲ ಎಷ್ಟು ಪ್ರೀತಿ ಇಟ್ಟ ಮತ್ತ ನಮ್ಮೂರಿಗೆ ಗುರುಲಿಂಗ ಮಾಸ್ತರ ಮ್ಯಾಳೆ ಬರ್ಲ ತಿಳ್ಕೊಂಡು ನೀವು ಕರ್ಸಿರಿ ಅಂದ್ರ ನಿಮ್ಮ ಋಣನ ಯಾವತ್ತಿಗೆ ಮರಂಗಿಲ್ಲ ಅಂತ ಸಭಾದ ಕೈ ಎತ್ತಿ ಹೇಳ್ಬೇಕಾಗ್ತದ.
ಹೌದಾ? ಇಟ್ಟಿಟ್ಟು ಹೌದು ಹೌದಾ?
ಅದಕ್ಕೆ ತಾಯಿ ತಂದೆಗಳಿಂದ ಇಷ್ಟೇ ವಿನಂತಿ ಅದ.
ಏನ್ರಿಪ್ಪ ವಿನಂತಿ?
ಹಾಡುವಂತ ಹಾಡಿನೊಳಗಾಗಲಿ, ಮಾತಾಡುವಂತ ಮಾತಿನೊಳಗಾಗಲಿ,
ಬಾರ್ಸಾಡುವಂತ ವಾದ್ಯ ವೃಂದದಲ್ಲಿ ಆಗಲಿ
ಲೋಪದೋಷಗಳಾದ್ರ ಕುದುರೆ ಕನ್ನೂರ ಗ್ರಾಮದಲ್ಲಿ ಕೂಡಿರ್ತಕ್ಕಂತ
ಏನ್ ಮಾಡ್ಬೇಕ್ರಿಪ್ಪ?
ಯಾರೇ?
ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಜ್ಞಾನ ಪಂಡಿತರು, ಜಟ ಮಾಡಿದವರು,
ನೆರೆ ಹಳ್ಳಿಗಳಿಂದ ಡೊಳ್ಳಿನ ಪದ್ಯವನ್ನ ಕೇಳಲಿಕ್ಕೆ ಬಂದಿರುವಂತ
ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳು ನಮ್ಮಲ್ಲಿ ಹಾಗೂ ಸಹ ಕಲಾವಿದರಲ್ಲಿ
ಏನ್ ಮಾಡ್ಬೇಕ್ರಿಪ್ಪ? ಆಗಿರುವಂತ ತಪ್ಪು ದೋಷಗಳನ್ನ ಬಾಜುಕು ಸರಿಸಿಟ್ಟು, ಹಾ,
ಬಾಧಕ ಸರಿಸಿಟ್ಟು ಬೆಳಗಿನ 6 ಗಂಟೆ ಆಗುವವರೆಗೆ
ಶಾಂತಿ ರೀತಿಯಿಂದ ಭಕ್ತಿಯಿಂದ ಬಸವೇಶ್ವರನ.
ಸತ್ಯ ಸಿದ್ಧರ ಶಿವನಾಮ ಸ್ಮರಣೆ ಕುಂತ ಕೇಳ್ರೆ ತಿಳ್ಕೊಂಡ ಮತ್ತೊಮ್ಮೆ ದೈವಿಕ ಕೈ ಮುಗಿದು ಕೇಳ್ತಾ ಇದ್ದೇನೆ.
ಹೌದು ಹೌದು ಹೌದು.
ಅದಕ್ಕ ಬಹಳ ಪ್ರೀತಿಯಿಂದ
ಏನ್? ಹೌದು, ಹ್ಞೂನಪ್ಪ, ಚಲೋ ಆಯ್ತಪ್ಪ.
ಅವ್ರು ಇರೋ ನಮ್ಮ ಬಬಲಾದೇವ್ರ ರಮೀಂದ ಯಾವತ್ತೂ ಇರತ್ತಾರ ಅವ್ರು. ಅವ್ರಿದ್ರೆ ಜಾತ್ರೆ ಹುರುಪಾಗೋದು.
ಇರ್ಲಿ.
ಇರ್ಲಿ ಇಲ್ಲಿ. ಯಾಕಂತಂದ್ರ ನೀವೆಲ್ಲಾ ತಾಯಿ ತಂದೆ ಶಾಂತತೆನ ಕಾಪಾಡ್ರಿ.
ಹೌದು.
ಯಾಕ ಬಹಳ ಪ್ರೀತಿಯಿಂದ ಸಂಕನಾದವ್ರಿಗೆ, ಮುಗುಳ್ಯಾದವ್ರಿಗೆ
ಏನ್ ಕೇಳಬೇಕು. ಕೆಲವೊಂದು ಹಳ್ಳಿಯಾಗಿ ಕಡೆ ಸುತ್ತಮುತ್ತ ಹಳ್ಳಿ ಸ್ವಲ್ಪ ದಣಿಗೆ ಆಗಿ ಹಾಡುಣಿಕೆ ಆಗಿಲ್ಲ.
ಎಲ್ಲ ಅವ್ರೆಲ್ಲರಿಗೂ ಗೊತ್ತದ, ಭಾಳ ಹೇಳುವ ಅವಶ್ಯಕತೆ ಏನದ್ರಾಗ.
ಇಲ್ಲ ಇಲ್ಲ.
ಅದಕ್ಕ ನೀವೆಲ್ಲರೂ ತಾಯಿ ತಂದೆ ಶಾಂತತೆನ ಕಾಪಾಡ್ರಿ.
ಹಾ, ಮುಂದಿನ ಪಾಳಕ್ಕೆ ಬಂದು ಕಲಾವಂತರು
ನಮ್ಮ ಮುಗುಳ್ಯಾಳ ಸುಮಿತ್ರಾಬಾಯಿ, ಯಾಕಂದ್ರೆ ನೀ ಎಲ್ಲಾ ತಾಯಿ ತಂದೆಗಳು ಇದೇ ಮಕಣಾಪುರ ರಾತ್ರಿ 12 1ಕ್ಕೆ ಅಡಿಕೆ ಹಾಕಿ ನಮ್ಮ ಊರಿಗೆ ನಾವು ಹೋಗ್ಬಿಟ್ಟೇವಿ.
ಏನ್ರಿಪ್ಪ?
ನಿಮ್ದು ಯಾರಿಗಿ ನಿಮ್ಗೆ ಅದ್ರದ್ದು
ಹಂಬಲ ತೀರ್ಲಿಲ್ಲ,
ಯಾರ್ದು ಒಬ್ರು ಕುಳಿ ನಿಮ್ಗೆ ಯಾರಿಗೆ ತಿಳಿದಿಲ್ಲ,
ತೀರ್ಲಿಲ್ಲ ಹಂಬಲ. ಕೇಳುವ ಹಂಬಲ
ಕೇಳೋ ಹಮ್ಮಲ್ ತಿಳಿದಿಲ್ಲ ನಿಮಗ.
ಇವತ್ತು ಕೇಳಬೇಕಂತ ಕಣ್ಣೂರು
ಅದಕ್ಕೆ ನೀವೆಲ್ಲಾರು ಊರ್ ಹೊರಗೆ ಹರಕಿ ಇಟ್ಟ ಹೊರಗೆ ಯಾರಿ ನಂಬರ್ದಾಗ ಗಳೆ ಹೂಡಿ ಬಿಡಮು, ಯಾರ್ ನೀರ್ ಎಟ್ಟೈತಿ ನೋಡ್ಬೇಕಂತ ತಿಳ್ಕೊಂಡ ನೀವೆಲ್ಲಾರು ಬಂದು ಕುಡೀರಿ.
ಬೈ ಕೊಡಿಸಿರಿ, ಕುಡೀರಿ ಕುಡೀರಿ.
ಒಂದೇ ವಿನಂತ ನಿಮ್ಮೆಲ್ಲಾ ತಾಯಿ ತಂದೆಗೆ ನಂದು, ಸಂಕನಾಳ ಗುರುಲಿಂಗನ ಪಾರ್ಟಿಗಟ್ಟಿ ಯಾರು ಜಗಳ ತೆಗಿಬೇಡ್ರಿ.
ಏನ್ರಿಪ್ಪ? ಬ್ಯಾಡ ಬ್ಯಾಡ ಬೇಡ.
ಮುಗುಳಾಳ ಸುಮಿತ್ರನ ಪಾರ್ಟಿಗಟ್ಟಿ ಯಾರು ಜಗಳ ತೆಗಿಬೇಡ್ರಿ.
ಶಾಂತ ರೀತಿಯಿಂದ ಕೂತು ನೋಡ್ರಿ.
ಶಾಂತ ರೀತಿಯ ಕುಂದ್ರು ದಗದ ನಿಮ್ಮದು. ಇದ್ರೊಳಗ ಯಾರ ನೀರ್ ಎಷ್ಟದಾವು
ಯಾರ ಗಡಿಗೆ ಎಟ್ಟು ಸುಟ್ಟದ
ನೋಡಿ ಕೇಸಿನ ಮುಂಜಾನೆ ಕುಸ್ತಿ ಹತ್ರಿ. ಅವಾಗ ಪೂರ್ತಿ ಚಿತ್ತ ಆದ್ಮ್ಯಾಗೆ ಬಂದು ಗಡಿ ಎಬ್ಬಸ್ರಿ, ಅಲ್ಲಿ ಮಟ್ಟ ನಡ್ಬಾರ್ಕ ಎಬ್ಬಸ್ಬೇಡ್ರಿ.
ಹೌದು ಹೌದು.
ಹೌದಿಲ್ರಿ? ಮತ್ತ
ಜ್ಞಾನದ ಕುಸ್ತಿ
ಸ್ವಾಮಿ ಅಂದ ಲಗ ಹೊರ ಹೋಗ್ಬಿಡಮ್ಮ.
ಏ ಹಂಗೆ ಹಂಗ್ರಿ
ಏನ್ ಚಾಲು ಮಾಡ್ತಾರ ನೋಡಿ ಇವ್ರು, ಡಾಬ್ ಡೂಬ್ ಡಾಬ್ ಡೂಬ್ ಚಾಲು ಮಾಡ್ತಾರ ಇನ್ನ.
ಮಾಡಿದ ತಪ್ಪೇನದ?
ಅವ್ರ ಯಾನ್ ಡಬ್ ಡೂಬ್ ಚಾಲು ಮಾಡಿ ನನ್ನ ಕೈಯಾಗ ಔಷಧ ನಾ ಎಲ್ಲ ಕೊಡ್ತೀನಿ ಗುಳಿಗಿ, ನೀವು ಗಪ್ಪ ಕೊಡ್ರಿ ಆಟ ನಿಮ್ದಾಗದ.
ಇರ್ಲಿ ಬರ್ರಿ ಬರ್ರಿ.
ಅದಕ್ಕ ನೀವೆಲ್ಲಾ ತಾಯಿ ತಂದೆ ಯಾರು ದಾಳಿ ಮಾಡಬೇಡ್ರಿ. ಈ ಚಾಲು ಮಾಡೀನಿ.
ಶಾಂತ್. ಹೌದು, ಇರ್ಲಿ.
ನೀವು ದಾಳಿ ಮಾಡಿದಂದ್ರೆ ನನಗೆ ಲಾಭ.
ಹೌದು
ನಾ ಹಾಡಿದ್ರು ಆಟೆ ಕೊಡ್ತೀರಿ, ರಾತ್ರಿ ಬಾರಕ್ ಹೋದ್ರು ನೀವು ಆಟೆ ರೊಕ್ಕ ಕೊಡ್ತೀರಿ.
ಹೌದು.
ಅದಕ್ಕ ಬೆಳಗಿನ 6 ಗಂಟೆ ಮಟ್ಟ
ನೀವು ಶಾಂತ ರೀತಿಯಿಂದ ಭಕ್ತಿಯಿಂದ ಕೂತು ಶಾಂತಿಯಿಂದ ಕೇಳಿದ್ರ.
ಕೇಳ್ರಿ.
ಹೌದು.
ಅದಕ್ಕ ಮಾಳಿಂಗರಾಯ, ಅಮೋಘ ಸಿದ್ಧ, ಬೀರದೇವರ, ರೇವಣ ಸಿದ್ಧ, ಬಸವಣ್ಣನವರು ಈ ಭೂಮಿ ಮೇಲೆ ಏನು ಕೀರ್ತಿಗಳನ್ನು ಮಾಡ್ಯಾರ ಅವ್ರು ಯಾಕೆ ಗಪ್ರಪ್ಪ
ಬಸವಣ್ಣ. ಹೌದು ಹೌದು.
ಹಾ, ಬಿಡ್ರಿ.
ಅದಕ್ಕ ನೀವು ಗಪ್ಪು ಕೊಡ್ರಿ, ಯಾರು ನಾಲೆ ಮಾಡಿ ಒಂದ್ ಸಾಲಿ ಮಂದಿ ಹಾಯಿ ಅಂದು, ಒಂದ್ ಇಂಗ್ಲೀಷ್ ಮಂದಿ ಹಾಯಿ ಅಂದು ಹಿಂಗೇನು ಮಾಡಬೇಡ್ರಿ.
ಇರ್ಲಿ.
ಯಾಕಿದು ಹಾಲಿನಂತ ಸಭಾ ಕೂಡಿರಿ.
ಹೌದು.
ಇದು ಜ್ಞಾನಿಗಳ ತವರು ಮನಿ ಅದ.
ಹೌದು.
ಸಂಕನಾಳ ಗುರುಲಿಂಗ ಏನೇ ತಪ್ಪು ಮಾತಾಡಿದ್ರು ಬಂದ ಮಗನ ನೀ ತಪ್ಪು ಮಾತಾಡ್ತ ಕಿವಿಗೆ ಹಳ್ಳ ಹಸ್ರಿ.
ಹೌದು.
ನಾ ಇಬ್ರು ನಿಮ್ಮ ಮನೆಗೆ ಮಕ್ಕಳೇ. ತಪ್ಪು ಯಾರು ಮಾತಾಡಿ ಶಿಕ್ಷೆ ಕೊಡುದು ನೀವು.
ಹೌದು. ತೀರ್ಪ.
ತೀರ್ಪು ನಿಮ್ಮ ಕೈಯಾಗದ. ವಾದ ಸಂಕನಾದ ಒಬ್ಬ ವಕೀಲ, ಮುಗಳಾದ ಒಬ್ರು ವಕೀಲರು ಇಲ್ಲಿ ಬಂದಾರ.
ಮುಗುಳ್ಯಾರದವ್ರು ಒಬ್ರು ವಕೀಲ. ಹೌದು.
ಅದಕ್ಕೆ ಕಮಿಟಿ ಅವ್ರು ಹೇಳ್ಯಾರ, ಸಂಕನಾದವ್ರಿಗೆ ನೀವು ರೊಕ್ಕ ಹಾಕಂಗಿತ್ರ ಬಂದು ರೊಕ್ಕ ಹಾಕ್ರಿ, ದಾಲಿ ಮಾಡಬೇಡ್ರಿ, ಹೋಗುವ ಹೊತ್ನಾಗ ಲಿಸ್ಟ್ ಬರ್ಸಿ ಹೋಗ್ರಿ ಅಂತ ಪಂತ್ರ ಇಲ್ಲಿ ಮುಂದೆ ಕೂತಾರ.
ಏನತ್ತ? ಹಾಕ್ರಿ. ಹೇಳ್ಯಾರ ಪಂಚರು. ಹೌದು.
ಅದನ್ನೆಲ್ಲ ನೀವೆಲ್ಲ ಪರಿಪೂರ್ಣವಾಗಿ
ಪಾಲಿಸ್ಕೊಂಡು ಹೋಗ್ತೀರಿ ಅನ್ನುವಂತ ಮಾತನ್ನು ಹೇಳುತ್ತಾ ಹೌದು.
ಮಾತನ್ನ ಹೇಳ್ರಿ. ಅದಕ್ಕೆ ನೀವು ಬಹಳ ಮಾತಾಡಬೇಡ. ಅದಕ್ಕೆ ಸಂಕನಾದ ಮ್ಯಾಲ ಅದಕ್ಕೆ ಹೇಳ್ಯಾರ, ಹಳಿ ಎತ್ತಿನ ಹೂಡ್ ಹಳದಾಗ ಅಂದರಿಕೆ ತಗೊಂಡ ಬರ್ತದ ಹೊರಗತ್ತ.
ಹೌದು.
ಅದಕ್ಕೆ ಹಳದಾಗ ಹೂಡಿ ಬಿಡು ಮಗಳೇ.
ಹೌದು.
ಅದಕ್ಕೆ ಈಗ ಬಹಳ ಮಾತಾಡ್ಯಾರ. ಐನುಡಿ ಪದ್ಯವನ್ನ ಹಾಡಿ
ಹಾಡಿ ಹಾಡಿ ಮುಗುಳ ಕಲಾವಂತರಿಗೆ
ಪಾಳೆ ಹೊಕ್ಕದ. ಮುಂದೆ ಹೆಂಗ ಹೆಂಗ ಬರ್ತದ ಗಾಡಿ ಹಂಗ ಬಿಟ್ಟು ಬಿಡು ಮತ್ತೆ ಮುಂದ.
ಇರ್ಲಿ.